ವರಮಹಾಲಕ್ಷ್ಮಿ ವ್ರತ ಎರಡು ಸಾವಿರದ ಇಪ್ಪತ್ತೈದು ಸಂಪತ್ತು ಮತ್ತು ಸಮೃದ್ಧಿಯ ಆಚರಣೆ. ವರಮಹಾಲಕ್ಷ್ಮಿ ವ್ರತವು ಹಿಂದೂ ಸಂಪ್ರದಾಯದಲ್ಲಿ ಮಹತ್ವಪೂರ್ಣವಾದ ಆಚರಣೆಯಾಗಿದ್ದು, ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಮೀಸಲಾಗಿದೆ. ಈ ಪ್ರಸ್ತುತಿಯಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತದ ವೈಶಿಷ್ಟ್ಯಗಳನ್ನು, ಅದರ ಇತಿಹಾಸ, ಮಹತ್ವ, ಆಚರಣೆಯ ವಿಧಾನಗಳು ಮತ್ತು ಸಾಮಾಜಿಕ ಮಹತ್ವವನ್ನು ಅನ್ವೇಷಿಸುತ್ತೇವೆ. ಈ ಪವಿತ್ರ ಹಬ್ಬದ ಮೂಲಕ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಎಲ್ಲರೂ ಹೇಗೆ ಪಡೆಯಬಹುದು ಎಂಬುದನ್ನು ತಿಳಿಯೋಣ. ವರಮಹಾಲಕ್ಷ್ಮಿ ವ್ರತ ಅಂದರೆ ಏನು? ಒಂದು ಪರಿಚಯವನ್ನ ಮಾಡಿಕೊಳ್ಳೋಣ ಬನ್ನಿ. ವರಮಹಾಲಕ್ಷ್ಮಿ ವ್ರತವು ಶ್ರಾವಣ ಮಾಸದ ಹುಣ್ಣಿಮೆಗೆ ಮುನ್ನ ಬರುವ ಶುಕ್ರವಾರದಂದು ಆಚರಿಸಲಾಗುವ ಒಂದು ಪ್ರಮುಖ ಹಬ್ಬವಾಗಿದೆ. ಇದು ಸಂಪತ್ತು, ಸಮೃದ್ಧಿ, ಸೌಂದರ್ಯ ಮತ್ತು ಅದೃಷ್ಟದ ದೇವತೆಯಾದ ಮಹಾಲಕ್ಷ್ಮಿಯನ್ನು ಪೂಜಿಸುವ ವ್ರತವಾಗಿದೆ. ಭಕ್ತರು ತಮ್ಮ ಕುಟುಂಬಕ್ಕೆ ಐಶ್ವರ್ಯ ಮತ್ತು ಸಂತೋಷವನ್ನು ತರುವಂತೆ ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥಿಸುತ್ತಾರೆ. ಈ ವ್ರತವನ್ನು ಮುಖ್ಯವಾಗಿ ಮಹಿಳೆಯರು ಆಚರಿಸುತ್ತಾರೆ. ಆದರೆ ಇಡೀ ಕುಟುಂಬವು ಪೂಜೆಯಲ್ಲಿ ಪಾಲ್ಗೊಂಡು ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯಬಹುದು. ಇದು ಕೇವಲ ಸಂಪತ್ತನ್ನು ಮಾತ್ರವಲ್ಲದೆ ಜ್ಞಾನ, ಧೈರ್ಯ, ಶಕ್ತಿ ಮತ್ತು ಆರೋಗ್ಯವನ್ನೂ ನೀಡುವ ಹಬ್ಬವೆಂದು ನಂಬಲಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಐತಿಹಾಸಿಕ ಹಿನ್ನೆಲೆ ಮತ್ತು ಪುರಾಣ ಕಥೆಗಳು ಅಂತ ನೋಡೋದಾದ್ರೆ, ವರಮಹಾಲಕ್ಷ್ಮಿ ವ್ರತದ ಕುರಿತು ಸ್ಕಂದ ಪುರಾಣದಲ್ಲಿ ಉಲ್ಲೇಖವಿದೆ. ಶಿವನು ಪಾರ್ವತಿಗೆ ಈ ವ್ರತದ ಮಹತ್ವವನ್ನು ವಿವರಿಸಿದನೆಂದು ಹೇಳಲಾಗುತ್ತೆ. ಒಮ್ಮೆ ದೇವತೆಗಳು ಮತ್ತು ಅಸುರರು ಕ್ಷೀರಸಾಗರವನ್ನು ಮಥಿಸಿದಾಗ ಲಕ್ಷ್ಮೀದೇವಿ ಆವಿರ್ಭವಿಸಿದಳು. ಅವಳು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತಾಳೆ. ಈ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸುವವರಿಗೆ ಲಕ್ಷ್ಮೀದೇವಿ ವಿಶೇಷವಾಗಿ ಅನುಗ್ರಹಿಸುತ್ತಾಳೆ. ವರಮಹಾಲಕ್ಷ್ಮಿ ವ್ರತದ ಮಹತ್ವ, ಧಾರ್ಮಿಕ ಮತ್ತು ಸಾಮಾಜಿಕ ಪ್ರಯೋಜನಗಳನ್ನು ಇಲ್ಲಿ ತಿಳಿಯೋಣ. ಧಾರ್ಮಿಕ ಮಹತ್ವ ಅಂದರೆ ಈ ವ್ರತವು ಲಕ್ಷ್ಮೀ ದೇವಿಗೆ ಪ್ರಿಯವಾದುದು. ಇದನ್ನು ಆಚರಿಸುವ ಮೂಲಕ ಧನ, ಧಾನ್ಯ, ಐಶ್ವರ್ಯ, ಸೌಭಾಗ್ಯ ಮತ್ತು ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ಕೌಟುಂಬಿಕ ಏಕತೆ: ಕುಟುಂಬದ ಸದಸ್ಯರು ಒಟ್ಟಾಗಿ ಪೂಜೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ಮನೆಗಳಲ್ಲಿ ಶಾಂತಿ ನೆಲೆಸುತ್ತದೆ.
ಸಮಾಜಮುಖಿ ಕಾರ್ಯ. ಅನೇಕರು ಈ ದಿನದಂದು ಬಡವರಿಗೆ ದಾನ ಮಾಡುತ್ತಾರೆ. ಇದು ಸಮಾಜದಲ್ಲಿ ಸಮಾನತೆ ಮತ್ತು ದಯೆಯನ್ನು ಉತ್ತೇಜಿಸುತ್ತದೆ. ನಂಬಿಕೆ ಮತ್ತು ಶ್ರದ್ಧೆ. ಭಕ್ತರು ಲಕ್ಷ್ಮೀದೇವಿಯ ಮೇಲಿನ ತಮ್ಮ ನಂಬಿಕೆಯನ್ನು ಪ್ರದರ್ಶಿಸುತ್ತಾರೆ. ಇದು ಮಾನಸಿಕ ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತದೆ. ವರಮಹಾಲಕ್ಷ್ಮಿ ವ್ರತವು ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಇದು ಕುಟುಂಬದ ಸಂತೋಷ ಮತ್ತು ಸಾಮಾಜಿಕ ಸೌಹಾರ್ದತೆಯನ್ನು ಹೆಚ್ಚಿಸುವ ಒಂದು ಸೇತುವೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತ ಶುಭ ಮುಹೂರ್ತ ಮತ್ತು ವಿಶೇಷತೆಗಳು. ಸಾಮಾನ್ಯವಾಗಿ ಶುಭ ಮುಹೂರ್ತವನ್ನು ನೋಡಿ ಎಲ್ಲರೂ ಕೂಡ ವಿಶೇಷವಾದಂತಹ ಆಚರಣೆಯನ್ನ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತದ ದಿನಾಂಕ ಮತ್ತು ಮುಹೂರ್ತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರರಂದು ಆಚರಿಸಲಾಗುವುದು. ಈ ದಿನದಂದು ಪೂಜೆಯನ್ನು ಆಚರಿಸಲು ಕೆಲವು ನಿರ್ದಿಷ್ಟ ಶುಭ ಮುಹೂರ್ತಗಳಿವೆ. ಸಿಂಹಲಗ್ನ ಪೂಜಾ ಮುಹೂರ್ತ ಬೆಳಿಗ್ಗೆ ಆರು ಹದಿನೈದರಿಂದ ಎಂಟು ಮೂವತ್ತರವರೆಗೆ. ವೃಶ್ಚಿಕ ಲಗ್ನ ಪೂಜಾ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ನಲವತ್ತೈದರಿಂದ ಎರಡು ಮೂವತ್ತರವರೆಗೆ. ಕುಂಭಲಗ್ನ ಪೂಜಾ ಮುಹೂರ್ತ ಸಾಯಂಕಾಲ ಐದು ನಲವತ್ತೈದರಿಂದ ಏಳು ಹದಿನೈದರವರೆಗೆ. ವೃಷಭ ಲಗ್ನ ಪೂಜಾ ಮುಹೂರ್ತ ರಾತ್ರಿ ಒಂಬತ್ತು ಮೂವತ್ತರಿಂದ ಹನ್ನೊಂದರವರೆಗೆ. ಈ ಮುಹೂರ್ತಗಳಲ್ಲಿ ಪೂಜೆ ಮಾಡುವುದರಿಂದ ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹ ಸಿಗುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಇದು ಗೂಗಲ್ ಕೃಪೆಯಿಂದ ನೀಡಿರ್ತಕ್ಕಂತಹ ಮುಹೂರ್ತವಾಗಿದೆ. ಇದರಲ್ಲೇನಾದರೂ ತಪ್ಪಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ವರಮಹಾಲಕ್ಷ್ಮಿ ವ್ರತದ ಸಿದ್ಧತೆಗಳು, ಭಕ್ತಿಯಿಂದ ಆಚರಿಸುವ ವಿಧಾನಗಳು. ಪೂಜಾ ಮಂಟಪದ ಸಿದ್ಧತೆ. ಮನೆಯನ್ನು ಸ್ವಚ್ಛಗೊಳಿಸಿ ಪೂಜಾ ಕೋಣೆಯಲ್ಲಿ ಮಂಟಪವನ್ನು ಅಲಂಕರಿಸಿ ಬಾಳೆಕಂಬ, ಮಾವಿನ ಎಲೆ, ಹೂವುಗಳಿಂದ ಸಿದ್ಧಪಡಿಸಿ. ಕಳಶ ಪ್ರತಿಷ್ಠಾಪನೆ. ತಾಮ್ರ ಮತ್ತು ಬೆಳ್ಳಿಯ ಕಳಶದಲ್ಲಿ ನೀರು, ಅಕ್ಕಿ, ನಾಣ್ಯಗಳು, ನಮ್ ನಿಂಬೆಹಣ್ಣು, ಅದರ ಮೇಲೆ ಮಾವಿನ ಎಲೆಗಳು ಮತ್ತು ತೆಂಗಿನಕಾಯಿಯನ್ನು ಇಡಿ. ಲಕ್ಷ್ಮೀ ವಿಗ್ರಹ ಅಥವಾ ಚಿತ್ರ. ಕಳಶದ ಮೇಲೆ ಅಥವಾ ಪಕ್ಕದಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಪ್ರತಿಷ್ಠಾಪಿಸಿ ಹೂವುಗಳು ಮತ್ತು ಆಭರಣಗಳಿಂದ ಅಲಂಕರಿಸಿ. ನೈವೇದ್ಯಗಳ ಸಿದ್ಧತೆ. ಬಗೆ ಬಗೆಯ ಸಿಹಿ ತಿಂಡಿಗಳು, ಹಣ್ಣುಗಳು, ಪಾಯಸ ಇತ್ಯಾದಿ ನೈವೇದ್ಯಗಳನ್ನು ತಯಾರಿಸಿ. ಅಲಂಕಾರಿಕ ವಸ್ತುಗಳು, ದೀಪಗಳು, ಧೂಪ, ಅಗರಬತ್ತಿಗಳು, ಆರತಿ ತಟ್ಟೆ, ಕರ್ಪೂರ, ಕುಂಕುಮ, ಅರಿಶಿನ, ಚಂದನ, ವೀಳ್ಯದೆಲೆ, ಅಡಿಕೆ ಇತ್ಯಾದಿಗಳನ್ನು ಸಿದ್ಧಪಡಿಸಿಕೊಳ್ಳಿ.
ಸ್ನೇಹಿತರೆ, ವರಮಹಾಲಕ್ಷ್ಮಿ ಪೂಜೆಯ ವಿಧಾನಗಳು ಹಂತ ಹಂತವಾಗಿ ಉದಾಹರಣೆಗಳೊಂದಿಗೆ ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅಂತ ಇಲ್ಲಿ ನೋಡೋಣ ಬನ್ನಿ. ಪೂಜೆ ಆರಂಭಿಸುವ ಮೊದಲು ಶುದ್ಧರಾಗಿ ದೇವಿಯ ಮುಂದೆ ಕುಳಿತು, ನಾನು ಈ ವರಮಹಾಲಕ್ಷ್ಮಿ ವ್ರತವನ್ನು ಕುಟುಂಬದ ಸುಖ, ಸಮೃದ್ಧಿ, ಸಂಪತ್ತು ಮತ್ತು ಸಂತೋಷಕ್ಕಾಗಿ ಆಚರಿಸುತ್ತೇನೆ ಎಂಬ ಸಂಕಲ್ಪವನ್ನ ಮಾಡಬೇಕು. ಕಳಶದಲ್ಲಿರುವ ನೀರಿಗೆ ಗಂಗಾಜಲ, ಕುಂಕುಮ, ಅರಿಶಿನ ಸೇರಿಸಿ ನಂತರ ಕಳಶಕ್ಕೆ ಗಂಧ, ಕುಂಕುಮ ಲೇಪಿಸಿ ಹೂವುಗಳಿಂದ ಅಲಂಕರಿಸಿ ಓಂ ವರಲಕ್ಷ್ಮಿಯೈ ನಮಃ ಎಂದು ಜಪಿಸಿ. ಓಂ ವರಲಕ್ಷ್ಮಿಯೈ ನಮಃ. ಕಳಶದಲ್ಲಿ ದೇವಿಯನ್ನು ಆಹ್ವಾನಿಸಿ ದೇವಿಯ ವಿಗ್ರಹ ಅಥವಾ ಚಿತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇದು ದೇವಿಯ ಉಪಸ್ಥಿತಿಯನ್ನು ಆಹ್ವಾನಿಸುತ್ತದೆ. ಇದನ್ನೇ ನಾವು ಪ್ರಾಣ ಪ್ರತಿಷ್ಠಾಪನೆ ಅಂತ ಹೇಳ್ತೀವಿ. ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಅಥವಾ ಸಹಸ್ರನಾಮಾವಳಿ ಪಠಿಸುತ್ತಾ ಪ್ರತಿ ನಾಮಕ್ಕೂ ಹೂವುಗಳನ್ನು ಅಥವಾ ಅಕ್ಷತೆಗಳನ್ನು ದೇವಿಗೆ ಅರ್ಪಿಸಿ. ನೈವೇದ್ಯ ಮತ್ತು ಆರತಿ. ಸಿದ್ಧಪಡಿಸಿದ ನೈವೇದ್ಯಗಳನ್ನು ಸಿದ್ಧಪಡಿಸಿದ ನೈವೇದ್ಯಗಳನ್ನು ದೇವಿಗೆ ಅರ್ಪಿಸಿ ನಂತರ ಕರ್ಪೂರದಿಂದ ಆರತಿ ಬೆಳಗಿ ದೇವಿಯ ಸ್ತುತಿಗಳನ್ನು ಹಾಡಿ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿ. ವ್ರತ ಮತ್ತು ಕಥೆ ಶ್ರವಣ. ವರಲಕ್ಷ್ಮೀ ವ್ರತದ ಕಥೆಯನ್ನು ಎಲ್ಲರೂ ಒಟ್ಟಾಗಿ ಕುಳಿತು ಆಲಿಸಿ. ಇದು ವ್ರತದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ವರಮಹಾಲಕ್ಷ್ಮಿ ಆಶೀರ್ವಾದ. ಸಮಾಜದ ಎಲ್ಲ ವರ್ಗದವರಿಗೆ ವರಮಹಾಲಕ್ಷ್ಮಿಯ ಆಶೀರ್ವಾದ ಲಭಿಸಲಿ. ವರಮಹಾಲಕ್ಷ್ಮಿ ವ್ರತವು ಕೇವಲ ಒಂದು ಕುಟುಂಬ ಅಥವಾ ಒಂದು ವರ್ಗಕ್ಕೆ ಸೀಮಿತವಾದುದಲ್ಲ. ಇದು ಸಮಾಜದ ಎಲ್ಲ ವರ್ಗದವರಿಗೂ ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯನ್ನು ತರುವ ಹಬ್ಬವಾಗಿದೆ. ಭಕ್ತಿಯಿಂದ ಆಚರಿಸುವ ಪ್ರತಿಯೊಬ್ಬರಿಗೂ ಲಕ್ಷ್ಮೀದೇವಿ ತನ್ನ ಆಶೀರ್ವಾದವನ್ನು ನೀಡುತ್ತಾಳೆ. ಉದಾಹರಣೆಗೆ, ವ್ಯಾಪಾರಸ್ಥರು ವ್ಯವಹಾರದಲ್ಲಿ ಲಾಭ ಮತ್ತು ವೃದ್ಧಿ, ಕೃಷಿಕರು ಉತ್ತಮ ಬೆಳೆ ಮತ್ತು ಸಮೃದ್ಧಿ, ಉದ್ಯೋಗಿಗಳು ವೃತ್ತಿಯಲ್ಲಿ ಪ್ರಗತಿ ಮತ್ತು ಆರ್ಥಿಕ ಸ್ಥಿರತೆ, ಗೃಹಿಣಿಯರು ಮನೆಯಲ್ಲಿ ಶಾಂತಿ, ಸೌಖ್ಯ ಮತ್ತು ಮಕ್ಕಳ ಆರೋಗ್ಯ. ಈ ಹಬ್ಬವು ಸಮಾಜದಲ್ಲಿ ಧಾರ್ಮಿಕ ಸೌಹಾರ್ದತೆ ಮತ್ತು ಪರಸ್ಪರ ಪ್ರೀತಿಯನ್ನು ಬೆಳೆಸುತ್ತದೆ. ಎಲ್ಲರೂ ಒಟ್ಟಾಗಿ ಸೇರಿ ಈ ಪವಿತ್ರ ಹಬ್ಬವನ್ನು ಆಚರಿಸುವ ಮೂಲಕ ಸಾಮಾಜಿಕ ಬಂಧಗಳು ಬಲಗೊಳ್ಳುತ್ತವೆ. ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಆಚರಣೆಯ ಸುಂದರ ಕ್ಷಣಗಳು ಕೆಲವು ಭಾವಚಿತ್ರಗಳ ಸಂಗ್ರಹವಿಲ್ಲಿದೆ, ನೋಡೋಣ. ವರಮಹಾಲಕ್ಷ್ಮಿ ವ್ರತವು ಬಣ್ಣಗಳು, ಭಕ್ತಿ ಮತ್ತು ಸಾಂಸ್ಕೃತಿಕ ಸೌಂದರ್ಯದಿಂದ ತುಂಬಿದ ಒಂದು ಹಬ್ಬವಾಗಿದೆ. ಇಲ್ಲಿ ಆಚರಣೆಯ ಕೆಲವು ಸುಂದರ ಕ್ಷಣಗಳ ಭಾವಚಿತ್ರಗಳನ್ನು ನೋಡಬಹುದು.
ವರಮಹಾಲಕ್ಷ್ಮಿ ವ್ರತದ ಸಂದೇಶ ಮತ್ತು ಸಮಾಪ್ತಿ. ವರಮಹಾಲಕ್ಷ್ಮಿ ವ್ರತವು ಕೇವಲ ಸಂಪತ್ತಿನ ಆಚರಣೆಯಲ್ಲ, ಇದು ಭಕ್ತಿ, ಶ್ರದ್ಧೆ, ಕುಟುಂಬದ ಏಕತೆ ಮತ್ತು ದಾನದ ಮಹತ್ವವನ್ನು ಸಾರುವ ಹಬ್ಬವಾಗಿದೆ. ಈ ವ್ರತವನ್ನು ಪ್ರಾಮಾಣಿಕವಾಗಿ ಆಚರಿಸುವ ಮೂಲಕ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದು ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ಪಡೆಯಬಹುದು. ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತವು ಎಲ್ಲರ ಬಾಳಿನಲ್ಲಿ ಸುಖ, ಶಾಂತಿ, ಐಶ್ವರ್ಯ ಮತ್ತು ಆರೋಗ್ಯವನ್ನು ತರಲಿ ಎಂದು ಹಾರೈಸೋಣ. ಓಂ ವರ ಮಹಾಲಕ್ಷ್ಮಿಯೈ ನಮಃ. ಧನ್ಯವಾದಗಳು.